ಅಭಿವೃದ್ಧಿ ಅಧಿಕಾರಿ ನಿರ್ಲಕ್ಷ್ಯಕ್ಕೆ ಆಕ್ರೋಶಗೊಂಡ ಗ್ರಾಮಸ್ಥರು. ಎಸ್ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನ ಬಂಕಲ್ಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬೋಸ್ಗ ಗ್ರಾಮದಲ್ಲಿ ಹೊನ್ನಲಿಂಗೇಶ್ವರ ಮತ್ತು ಲಕ್ಷ್ಮೀ ಕಾರ್ಯ ಇರುವುದರಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಯಾವುದೇ ಸ್ವಚ್ಛತೆ ಕೈಗೊಳ್ಳದ ಕಾರಣ ಜೈ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಕಾರ್ಯಾಧ್ಯಕ್ಷ ಈರನಗೌಡ ಪಾಟೀಲ್ ಮತ್ತು ಗ್ರಾಮಸ್ಥರು ಸೇರಿಕೊಂಡು ಗ್ರಾಮದ ಚರಂಡಿ ಸ್ವಚ್ಛತೆಯನ್ನು ಕೈಗೊಂಡು ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರ ವಿರುದ್ಧ ಆಕ್ರೋಶಗೊಂಡರು. ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಕಾರ್ಯಾಧ್ಯಕ್ಷ ಈರನಗೌಡ ಪಾಟೀಲ್, ಚಂದ್ರಶೇಖರ್ ಜಮಾದಾರ್, ಮಲ್ಲು ವಡ್ಡಿ, ಹೊನ್ನಪ್ಪ, ಭೀಮು ಹೊಸೂರ್, ಪುಂಡ್ಲಿಕ್ ಬಿರಾದರ್, ಹೊನ್ನಪ್ಪ ಸಲ್ಗರ್, ರಾಮಣ್ಣ ಜಮಾದಾರ್ ಸೇರಿದಂತೆ ಅನೇಕ ಗ್ರಾಮಸ್ಥರು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಊರಲ್ಲಿ ಗಟ್ರ ಚರಂಡಿ ಹಾಗೂ ಈ ಊರಲ್ಲಿರೋ ಮುಖಂಡರು ಕಲ್ತು ಎಲ್ಲರೂ ಕಲ್ತು ಮಾಡತ್ತಾರ. ಪಂಚಾಯತಿಯವ್ರು ಯಾರೂ ಇಲ್ಲ. ದಯವಿಟ್ಟು ಇದಕ್ಕೆ ಎಲ್ಲರೂ ಅವರು ಈ ಊರ ಜಾತ್ರಾ ಮಹೋತ್ಸವ ಸಲುವಾಗಿ ಇಲ್ಲಿ ಊರ ಮುಖಂಡರ ಚಂದ್ರೇಶ್ ಜಮದಾರ, ಮ- ಮಲ್ಲಣ್ಣ ಮಡ್ಡಿ, ಮೆಂಬರ್ಗಳು ಜಸ್ಟ್ ಮಿನಿಟ್ ಬರ್ಲಕತ್ತಾರ. ಇನ್ನಾಗಿ ಮೆಂಬರ್ ಸಾಬ್ರು ಇಷ್ಟೇ ಹೇಳಿದಕ್ಕೆ ಇದು ಮಾಡ್ತೇವೆ.
ಹಾಂ.
ಎಲ್ಲರಿಗೂ ನಮಸ್ಕಾರ. ನಾನು ಜಯ ಕನ್ನಡ ಜನಪರ ವೇದಿಕೆಯಿಂದ ತಾಲೂಕು ಕಾರ್ಯಾಧ್ಯಕ್ಷನಾಗಿ ಮಾತಾಡ್ತಿದ್ದೀನಿ. ನಮ್ಮೂರ ಜಾತ್ರಾ ಮಹೋತ್ಸವ ಅಂಗವಾಗಿ ನಮ್ಮೂರಿನ ಪಂಚಾಯತಿ ಅಧ್ಯಕ್ಷ ಆಗಲಿ ಹಾಗೂ ಪಿ ಡಿ ಒ ಆಗಲಿ ಅವರು ನಿರ್ಲಕ್ಷ್ಯಕರವಾಗಿ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಯಾರು ಪಿ ಡಿ ಒದವರು ಮಾಡ್ತಾಯಿಲ್ಲ, ಅಧ್ಯಕ್ಷರು ಮಾಡ್ತಾಯಿಲ್ಲ, ಊರಿನ ಗ್ರಾಮಸ್ಥರೆಲ್ಲರೂ ಕಲ್ತು ನಾವೇ ಇದು ಸ್ವಚ್ಛತಾ ಮಾಡಕತ್ತಿದ್ದೇವೆ. ಬರ್ರಿ, ದಯವಿಟ್ಟು ತೋರಿಸ್ತಾ ಬರ್ರಿ ಎಲ್ಲರೂ. ನಮ್ಮ ಊರಿನ ಹಿರಿಯರಂತ ಚಂದ್ರ ಜಮಾದಾರ್ ಅವರು ಎಲ್ಲರೂ ಕಲ್ತು ಪಂಚಾಯತಿಯವರು ಅಧ್ಯಕ್ಷರು ಬಂದಿಲ್ಲ ಹಾಗೂ ಪಿ ಡಿ ಅವ್ರು ಯಾರು ಬಂದಿಲ್ಲ. ಈ ಥರ ಸ್ವಚ್ಛತಾ ಊರಿನವ್ರು ಖುದ್ದವಾಗಿ ಜಾತ್ರಾ ಸಲುವಾಗಿ ಸ್ವಚ್ಛತಾನ ಊರನ್ನವ್ರು ಗ್ರಾಮಸ್ಥರು ಎಲ್ಲರೂ ಕಲ್ತು ಇದು ಕಾರ್ಯಕ್ರಮ ಮಾಡುತ್ತೆ. ಜಾತ್ರಾ ಸಲುವಾಗಿ ಸ್ವಚ್ಛತಾ ಕಾರ್ಯಕ್ರಮ ಆಗಿ ಊರವ್ರ ಗ್ರಾಮಸ್ಥರು ಎಲ್ಲರೂ ಕಲ್ತು ಮಾಡಿದ್ದು. ಯಾರು ಅಧ್ಯಕ್ಷ ಇಲ್ಲ, ಯಾರು ಪಿ ಡಿ ಇಲ್ಲ, ಯಾರು ಇಲ್ಲ. ಇದಕ್ಕೆ ನಮ್ಮ ಊರಿನ ಜಾತ್ರಾ ಸಲುವಾಗಿ ಸ್ವಚ್ಛತಾ ಮಾಡಕತ್ತಿದ್ದೀವಿ. ಊರಾಗ ನಮ್ಮ ಊರಲ್ಲಿ ಕುಡಿಯೋ ನೀರಿಲ್ಲ, ಏನೂ ಇಲ್ಲ. ಇದು ದಯವಿಟ್ಟು ಒಂದರ ಎಚ್ಚರಿಕೆಗೊಳಗೊಳ್ಳಿ.
ಫಿಲ್ಟರ್ ನೀರು ಬಂದ.
ಪೈಪ್ ಕುಂಡಿರ್ತೀರಿ ಇದು.
ಕೆದರ ಚಂದ್ರಶೇಖ ಏನೇನು ಕೆದರ್ಬೇಕಾಗ್ತವ.